ಉತ್ತರಾಖಂಡದಲ್ಲಿ ವರುಣನ ರಣಾರ್ಭಟ ಜೋರಾಗಿದೆ. ಋಷಿಕೇಶದಲ್ಲಿ ಶಿವನ ವಿಗ್ರಹವನ್ನ ಸ್ಪರ್ಶಿಸಿದಂತ ಗಂಗಾ, ಅಲ್ಲಿನ ಒಂದೊಂದು ದೃಶ್ಯಗಳು ಕೂಡ ರಣರೌದ್ರಾವತಾರವನ್ನ ತಾಳಿವೆ. ಪರಮಾರ್ಥ ನಿಕೇತನ ಆಶ್ರಮದ ಆರತಿ ಸ್ಥಳದಲ್ಲಿ ಇರುವಂತಹ ವಿಗ್ರಹ ಇದು. ಈ ವಿಗ್ರಹವನ್ನ ನೀರು ಸ್ಪರ್ಶ ಮಾಡಿದೆ, ಗಂಗಾ ನದಿ ಸ್ಪರ್ಶ ಮಾಡಿದೆ. ಉಕ್ಕಿ ಹರಿತಾ ಇರುವಂತಹ ಗಂಗಾ ಯಮುನಾ ನದಿಗಳು, ಆ ರಣಾರ್ಭಟವನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಿನ ಸ್ಥಳೀಯರು ಯಾವ ರೀತಿಯಾಗಿ ಕಂಗೆಟ್ಟು ಹೋಗಿದ್ದಾರೆ ಅಂತ. ವರುಣನ ರಣಾರ್ಭಟದ ದೃಶ್ಯಗಳು ಪ್ರತಿಯೊಬ್ಬರನ್ನು ಕೂಡ ಬೆಚ್ಚಿ ಬೀಳಿಸುವಂತಿವೆ. ಉತ್ತರಾಖಂಡ್ನಲ್ಲಿ ವರುಣನ ಆರ್ಭಟ ಹೆಚ್ಚಾಗಿದೆ. ಅದೇ ರೀತಿಯಾಗಿ ಮೇಘ ಸ್ಫೋಟ ಎಲ್ಲಿ ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ನೀವು ಶಿವನ ವಿಗ್ರಹವನ್ನ ಸ್ಪರ್ಶಿಸಿರುವಂತ ಗಂಗಾ ನದಿಯ ದೃಶ್ಯಗಳನ್ನ ಗಮನಿಸ್ತಾ ಇರ್ಬೋದು. ಪರಮಾರ್ಥ ನಿಕೇತನ ಆಶ್ರಮದ ಆರತಿ ಸ್ಥಳದಲ್ಲಿ ಇರುವಂತಹ ವಿಗ್ರಹ ಇದು. ವಿಗ್ರಹಕ್ಕೂ ಕೂಡ ಈಗ ಜಲ ದಿಗ್ಬಂಧನ ಆಗಿದೆ. ಗಂಗಾ ಯಮುನಾ ನದಿಗಳು ಉಕ್ಕಿ ಹರಿತಾ ಇವೆ. ಆ ಮಟ್ಟಕ್ಕೆ ಮಳೆ ಎಡೆ ಬಿಡದೆ ಸುರಿತಾ ಇದೆ. ಮಳೆಯಾರ್ಭಟದಿಂದಾಗಿ ಎಲ್ಲಾ ನದಿಗಳು ಕೂಡ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇವೆ.